ಹಸೆ ಮೇವು ಇಲ್ಲೇ ಐತಿ ನೋಡು. ನಾ ಎಲ್ಲಿಟ್ರ ಎಲ್ಲಿಟ್ರ ಅಂತೀನಿ, ಗಿಡದ ಬಡ್ಡ್ಯಾಗ ಇಟ್ಟಾರ ಒಯ್ ಮುಂದೆ ಗಾಂವ್ ಆಕತಿಲ್ಲ ಹೊತ್ಕೊಂಡು ಹೋಗಾಕಂತ ಹೇಳಿ ಬಡ ಬಡ ಚಕ್ಡಿಗೆ ಹೊಕ್ಕೊಂಡು ಹೋದ್ರಾತು. ಮಳಿ ಮಾಡಾತು, ಹನಿ ಹೊಡಿತು, ಬಡ ಬಡ ಚಕ್ಡಿ ತೊಗೊಂಡು ಹೊಕ್ಕಿವಿನ್. ಮತ್ತೆ ಮಳಿ ಜೋರಾತಂದ್ರೆ ಜಗ್ಗ ತೆಗ್ಗ ದಿಬ್ಬ ಅದಾವಲ್ಲೇ, ಅದು ಮತ್ತೆ ಹೊಡ್ಯಾಕು ಗಾವ್ ಆಗೋದಿಲ್ಲ. ಇದು ಚಕ್ಡಿ ತೊಗೊಂಡು ಹೋಗಾಕು ಗಾವ್ ಆಗಂಗಿಲ್ಲ. ಟ್ಯಾಕ್ಟರ್ ಇದ್ರೆ ಚ ಸಾವಕಾಶ ಹೊಡ್ಕೊಂಡು ಹೋಗಾಕ ನಡಿತೈತೆ. ಇವು ಚಕ್ಡಿ ಆಗೋತ್ಲಿನ ಸ್ವಲ್ಪ ಮತ್ತು ಹೆದರಿಕಿನ ಮಳೆಗಾಲದಾಗ ಬಡ ಬಡ ಮನೆ ಸೇರಿದ್ರ ಅಥವಾ ಇವ ಮಳಿ ಬರೋರಾಗನ ತೊಗೊಂಡು ಚಕಡ್ಯಾಗ ಒಗದ್ರಾತ ಬಡ ಬಡ. ಏ ಕೊಡ ಬುತ್ತಿದ ಇದನ್ನ ತಗೋರಿ, ಅದನ್ನ ಬುಟ್ಟಿನ ರೀ. ಇನ್ನೊಂದು ನೀಲಿ ಕೊಡನ ಸಿಗ್ಲಿಲ್ಲ ಅದು ಹೊಲ್ದಾಗ ನೋಡಿದೆ, ಇದು ಒಂದ ಕೊಡ ಇತ್ತು. ಇನ್ನೊಂದು ಮತ್ತೆ ಕೊಡ ಮುಂಜಾನೆ ತಂದಿದ್ದೆ ಎಲ್ಲ ಐತದ.
ನಿಂಗಪ್ಪಜನ ಕೈಯಾಗ ಕೊಟ್ಟು ಕಳಿಸ್ತಾಳ. ನಾವು ಮ್ಯಾಗಿನ ಹೊಲಕ್ಕೆ ಹೋಗಿದ್ನಲ್ಲ, ಮತ್ತು ನೀರು ಬೇಕಲ್ಲ ಅಲ್ಲಿ, ಹಂಗಾಗಿನ ಕೊಡ ಒಯ್ಪ ಮನ್ಯಾಗಿಂದ ತಂದಾರ ಹೆಣ್ಮಕ್ಳು ಅಂತೇಳಿ ಮತ್ತು ನೀ ತಂದಿದ್ದಿಲ್ಲೇ ಇಟ್ಟು ಅದನ್ನ ಕೊಟ್ಟು ಕಳ್ಸಿದ್ನ್ಯಾಳ.
ಏ ಹೌದನ್ರಿ, ನನಗರ ಏನು ಗೊತ್ತು ಬಿಡು, ಕೊಟ್ಟು ಕಳ್ಸಿದ್ ನೋಡಿದ್ದೇ ಇಲ್ಲ ನಾನು. ಆತ್ ತೋರಿ ಹಂಗಾರ.
ಓಬ್.
ಮಳಿ ಹನಿ ಹೊಡಿತ್ರಿ, ಬಡ ಬಡ ನಡ್ರಿ.
ಹ್ಞೂ ಹ್ಞೂ ಆತ. ಓಬ್. ಕಮಲ, ಕುಡ್ಗೋಲಿಟ್ಟಿದ್ದೆ ಇದು ಹಸೆ ಮೇವಿನ ಜೊತೆ ತೊಗೊಂಡಿಲ್ವ ಅದನ್ನ ಹೊಲ್ದಾಗ ಮತ್ತೆ ಬಿಟ್ಟು ಬಂದೇನು ಮರ್ತೆ?
ಇಲ್ಲ ಆಡ್ರಿ, ಅಲ್ಲೇ ಮೇವಿನ ಬಾಜು ಕಿತ್ತು ತೊಗೊಂಡೆ, ನಾಳೆ ಇಲ್ಲೇ ಐತಿ ನೋಡು.
ಅಲ್ಲ, ಅವಸರದಾಗ ಮತ್ತೆ ಬಿಟ್ಟು ಬಂದೇನ ಅಂತ ಮಾಡಿದ್ನ್ಯಾ, ಮತ್ತು ಅಲ್ಲೇ ಬಿತ್ತ ಮತ್ತೆ ಯಾರಾದ್ರ ಕೈಗೆ ಸಿಕ್ಬಿಡ್ತೈತಿ, ಮತ್ತು ತೊಗೊಂಡ್ರು ತೊಗೊಂಡಿಲ್ಲ ಬಿಡ್ರಿ ನಾವು ಅಂದ್ಬಿಡ್ತಾರೆ. ಹಿಂಗಾಗೆ ಒಂದು ಮೂರ್ನಾಲ್ಕು ಕುಡ್ಗೋಲು ಚಲೋ ಹೋದು ನೋಡು.
ಹೌದೌದು, ಮೂರು ನಾಲ್ಕು ಹುಡುಗಲ್ ಅಂತ ಚಲೋ ಇದು ಹೇಳಿ ಮಾಡಿಸಿದ್ವು ಅವು ಎಲ್ಲ ಕಳ್ದ ಬಿಟ್ಟು ನಡಿ.
ಓಬ್.
ಇವ ಮನೆ ಬರೋರಾಗ ಸಾಕು ಸಾಕಾಗಿ ಹೋತ್ ನಡಿ. ಉಶ್ಶಪ್ಪ, ಕೈಕಾಲು ಮರಿ ತಕ್ಕೊಂಡು ಇದನ್ನ ಸುಡು ಸುಡುದು ಚಾ ಕುಡಿತೀನವ ಯವ್ವ, ತಲೆ ದಿಮ್ಮನ ಆಕತೈತಿ ನೋಡು, ತಂಪನ ಐತಿ ಇವತ್ತು.
ಅಕ್ಕಾರ ಹೊಲ್ದಾಗಿಂದ ಬಂದ್ರಿ, ಚಾನು ಆಗೈತಿ, ಬಡ ಬಡ ಸೋಸ್ ಕೊಡ್ತೇನೆ. ತಂಪು ಜಗ್ಗೈತಿ, ಪಾಪ ಮುಂಜಾನೆ ಹೋಗಿದ್ಲೆ, ಬಡ ಬಡ ಚಾ ಸೋಸ್ ಕೊಡ್ತೇನೆ ಎಲ್ಲಾರ್ಗು. ಅಕ್ಕ ಚಾ ಕುಡಿ ಬಾ, ಇದೇ ಕೈಕಾಲು ಮುಖ ತಗೊಂಬಂದೆ ಅಕ್ಕ.
ಹ್ಞೂ ಕೈಕಾಲು ಮರಿ ತಕೊಂಬಂದೆ. ನಿಮ್ಮ ಮಾವಗೇನು ಚಾ ಹಾಕ್ಬೇಡ, ಅವರು ಇದನ್ನ ಆಚೆ ಕಡೆ ಮ್ಯಾಗಿನ ಹೊಲ ಹರಗಾಕಂತಂದು ಆಚೆ ಕಡೆ ಮಾವರು ಎತ್ತದ ತರ್ಸಿದ್ರ ಅವ್ರು, ಹಂಗಾಗಿ ಅವನ್ನ ಕೊಟ್ಟು ಬರ್ತೇನೆ ತಡಿ ಹೇಳಿ ಅಂತಂದು ನಿಂಗಪ್ಪ ಜನ ಬಂದ ಕೊಡಕ್ಕೆ ಹೋಗ್ಯಾರ ಅವರಲ್ಲಿ. ನಮ್ಗಷ್ಟ ಹಾಕ್ಬಿಡುವ ಚಾನ, ಅವ್ರು ಬಂದ ಮೇಲೆ ಬೇಕಂದ್ರೆ ಮಾಡ್ಕೊಟ್ರಾತ.
ಚಾ ಮಾಡಿದ್ರೆ ಹಾಕಿ ಕೊಡೇವ ನನಗೊಂದು ತಟಗ. ಹಾ ಇದು ಮಾಡೇನ್ರಿ ಅತ್ಯಾರ, ಕೊಡಾಕಂತ ಬರ್ಬೇಕಂದೆ ನೀವ ಬಂದ್ರಿ ನೋಡ್ರಿ ಅತ್ಯಾರ, ತಗೋರಿ ಅತ್ಯಾರ ಚಾನ್. ಕೊಳ್ಳೇನಕ್ಕ ಕುಡೋದಕ್ಕ?
ಕೈಕಾಲು ಮುಖ ತಕೊಂಡು ನೀರು ಕುಡ್ದ ಬಂದ್ಯಾವ. ಲಕ್ಷ್ಮಿನ ಅಲ್ಲಿ ಬರೋ ಮುಂದೆ ಭೇಟಿ ಆದ್ಲು. ಆಚೆ ಕಡೆ ಮನಿ ಇವ್ರು ಆಕಿ ಹುಡುಗಿ ಬಂದ ಅಲ್ಲ ಊರಾಗಿದ್ದ, ಆಕಿನ ಅಂತಕ್ ನಿಂತಿದ್ಲು ಮಾತಾಡ್ಕೊಂತ. ಬಾರ್ವ ಮನೆ ಕಡೆ ಇಲ್ಲಿ ತಡಿ ಚಿಗವ ಮನೆಗೆ ಕರ್ಕೊಂಡು ಹೋಗ್ತೀನಿ ಆಮೇಲೆ ಕಳಿಸ್ತೀನಿ ಅಂತ ಅಂದ್ಲು.
ದೊಡ್ಡ ಮಾವ್ರ ಮಗಳು ಬಂದ ಅಣ್ಣಕ್ಕ, ಆಕಿ ಕಲ್ಯಾಕಿರ್ತಾರಲ್ಲ.
ಹ್ಞೂ ಆಕಿನ ಬಂದ, ಏನ ಸುಟಿ ಐತಂತ ಬಾರ್ವ ಮನೆಗೆ ಅಂತ ಹೇಳಿ ಹ್ಞೂ ಚಿಗವ ಬರ್ತೇನೆ ಅಂತಂದ್ಲು.
ಯಾರ ಪ್ರೇಮವನ್ ಮಗಳನ್ನ ಹಿರೇ ಹುಡುಗಿನ?
ಹ್ಞೂ ರೀ ತೇರ ಹಿರೇ ಹುಡುಗಿ.
ಮಳೆ ಹನಿ ಹೊಡಿತು ಎಲ್ಲೇ ಅಕ್ಕಾರ ಮತ್ತೆ ಮಳೆಗೆ ಸಿಗ್ತಾರ ಅಂತಂದು ಮಾತಾಡಿದ್ವಿ ನೋಡಕ್ಕ ನಾವು.
ಇನ್ನೂ ಹರಗ್ತೀನಿ ಅಂದ್ರೆ ನಿಮ್ಮ ಮಾವ ಇನ್ನೊಂದು ಇಟ್ಟಿತ್ತು, ಮತ್ತು ಬಡ ಬಡ ಅವಸರ ಮಾಡಿ ಮತ್ತೆ ನಾ ಇಟ್ಟಕ್ಕ ಮತ್ತೆ ಬರ್ಬೇಕು, ಬರ ಬಡ ಬಡ ಹರಗ್ ಬರ್ತೇನೆ ತಡಿ ಅಂತಂದು ಊಟ ಹರಗಿದ್ರ ಇನ್ನೇನು ಆತಿನ್ನ ಹೊಂಟ್ರಾತಂತಂದು ಹನಿ ಹೊಡಿತು. ಮತ್ತು ಅವಸರ ಮಾಡಿ ಬಡ ಬಡ ಬಂದಿವ ಯವ್ವ. ಅದೊಂದು ಪುಣ್ಯಾಕ ನಿಮ್ಮ ಮಾವನ ಹೋಗುರಾಗ ನಮ್ಮ ಮುಂಜಾನೆ ದೌಡ ಹೋಗಿದ್ರಲ್ಲ, ಎಲ್ಲ ಹಸೆ ಹುಲ್ಲು ಎಷ್ಟು ಕುಡ್ಗೋಲ್ ತೊಗೊಂಡು ಕೊಯ್ದೆಲ್ಲ ಸಜ್ಜು ಮಾಡಿ ಇಟ್ಟಿದ್ರು. ಬರೋ ಮುಂದೆ ಹಾಕೊಂಬಂದೀವ ಅದನ್ನ.
ಏ ಅದಕ್ಕೆ ದೌಡ್ ಬಂದಿರಕ್ಕ ನೀವು, ಮತ್ತೆ ಅದನ್ನ ಮೇವು ಮಾಡ್ಕೊಂತ ನಿಂತಿದ್ರ ಲೇಟ್ ಆಕಿತ್ತು.
ಹ್ಞೂ ಮತ್ತು ಜಗ್ ಲೇಟ್ ಆಕೈತಿ, ಮತ್ತೆಲ್ಲ ಕುಡ್ಗೋಲಿಲ್ಲ ಕೊಯ್ದು ಅಷ್ಟು ಹೊಂದಿಕೆ ಮಾಡಿ ಮತ್ತು ಬರ್ಬೇಕಾದ್ರೆ ಲೇಟ್ ಆಗ್ಬಿಡ್ತೈತಿ.
ಅದೊಂದು ಚಲೋ ಮಾಡ್ಯಾನ ಬಿಡು. ಮುಂಜಾನೆ ದೌಡ್ ಹೋಗಿ ಏನು ದೌಡ್ ಹೋಗ್ಯಾನಂದ್ರು ಮುಂಜಾನೆ ಏನು ಚಂದ ತಿಂದ ಹೋಗ್ಲಿಲ್ಲ ನೋಡು.
ಅಯ್ಯ ಹನ್ನೆರಡುವರೆ ನಾವು ಬಿಡುದ ಇಲ್ಲಿ ಮುಂಜಾನೆ ಲೇಟ್ ಆಗ್ಬಿಟ್ಟಿವ್ರಿ ಹೊಲಕ್ಕೆ ಹೋಗಕ್ಕಂತೇಳಿ. ಹೋಗಿ ಹೋಗಿ ಪುರ್ಸತ್ತಿಲ್ಲ ಯವ್ವ, ನಂಗೆ ಇದು ಕಮಲ ಹೊಟ್ಟೆ ಹಸತಿ, ನಂಗೆ ರೊಟ್ಟಿ ಹಚ್ಚಾಕ ಕೊಟ್ಬಿಡು ಅಂತಂದ್ರೆ ಮತ್ತೆ ಅವ್ರಿಗೆ ಹಚ್ಕೊಟ್ಟು ನಾನು ಊಟ ಮಾಡಿಬಿಟ್ನಿ ರೀ.
ಯಾಕೆ ಹೊಲ್ದಾಗ ಬಿಡುವ, ಮುಂಜಾನೆ ನಾ ಅವಸರ ಮಾಡ್ತಾನ ಬಸವ ಅಂಕರ್ ಚಂದ ತಿನ್ನೋದಿಲ್ಲ ಬಿಡೋದಿಲ್ಲ. ಯಾಕೆ ಹೊಲ್ದಾಗ ಬಿಡು, ತಿಂದರ ತಿಂದಿಲ್ಲ ಅಲ್ಲಿ ಹೊಡ್ತುಂಬ.
ಹ್ಞೂ ರೀ ಅತ್ಯಾರ, ರೊಟ್ಟಿ ಪಲ್ಯ ಅದೆಲ್ಲ ಓದಿದ್ನಲ್ಲ, ಎಲ್ಲ ಹೊಡ್ತುಂಬ ತಿಂದು ಇದನ್ನ ಮಾ ಊಟ ಅದು ಮಾಡಿದ್ರಲ್ರಿ ಅತ್ಯಾರ.
ಅದೇ ದುಡಿದಿರ್ತೈತಿ, ಹೊಡ್ತುಂಬ ತಿಂದು ಮಾಡ್ಬೇಕು, ನಾವು ಆರೋಗ್ಯ ಕಾಪಾಡ್ಕೋಬೇಕ. ಏನು ಮಾಡೋದು, ಜವಾಬ್ದಾರಿ ಐತೆ ಪಾಪ ಅವಂಗ. ಹಂಗ ಒಟ್ಟು ಚಂದ ನೀರು ಕುಡಿಯಂಗಿಲ್ಲ, ಚಾ ಕುಡಿಯೋದಿಲ್ಲ, ಹಂಗ ಕೆಲಸ ಇತ್ತಂದ್ರೆ ಏನು ಕೂಳು ನೀರು ನೆನಪಿರೋದಿಲ್ಲ ಅವಂಗ. ಇವರೆಲ್ಲ ಹಂಗೆ ಮಾಡೋದಿಲ್ಲಕ್ಕ ಅವ್ರು, ತಿಂದ ಹೇಳ್ತಾರ. ಮಾವರ್ಗನ ಇದು ಪಾಪ ಕೆಲ್ಸದ ಮ್ಯಾಗ ಲಕ್ಷ್ಯ ಭಾಳ ಅವ್ರಿಗೆ.
ಅಲ್ಲ ಮಾಡ್ವಲ್ರಕ್ಕ, ಕೆಲಸ ಮಾಡಾರ ಬ್ಯಾಡ ಅನ್ನೋದಿಲ್ಲ, ಚಂದಂಗ ಹೊಡ್ತುಂಬ ತಿಂದು ನಾವು ಆರೋಗ್ಯ ಇದ್ರಲ್ಲ ಮುಂದೆಲ್ಲ ಕೆಲಸ ಹೌದಿಲ್ಲ.
ಅಕ್ಕ ಹೌದಕ್ಕ. ಅಕ್ಕ ಇದು ಅಂಗಳದ ಕಸ ಹೊಡೆದೇನೆ ಅಕ್ಕ, ದೀಪ ಅದ ಹಚ್ಚಿ ನಾವು ಹೋಗಿ ಹಿಂಡ್ಕೊಂಡ್ ಬರ್ತೇನಕ್ಕ, ನೀವು ಒಂದಿಟ್ಟು ಕುಂದ್ರಕ್ಕ, ಹಿಂದಗಡೆ ಅಡಿಗೆ ಮಾಡೋಣಂತಕ್ಕ.
ಬೇಡ ನಂದರ ಏನೈತಿ ಚಾ ಕುಡೋದು ಆಕಳ ಅದು ಹಿಂಡ್ಕೊಂಬರ್ತೇನೆ ಅಣ್ಣ ಹೋಗಿ.
ಆಗ ಅಕ್ಕ ಬೇಡ, ಈಗ ಹೊಲ್ದಾಗಿಂತ ಬ್ಯಾಸತ್ ಮಂದಿ ಬೇಡ ಅಣ್ಣ, ನಾನು ಎಲ್ಲ ಕಸ ಅದೆಲ್ಲ ಹೊಡೆದೇನಿ, ಬಾಂಡೆ ತಿಕ್ಕಿಟ್ಟೇನಿ, ಹಿಂಡ್ಕೊಂಬಂದು ಆಮೇಲೆ ಅತ್ತಿಯರು ಏನು ಮಾಡೋದ್ರಿ ಸಂಜೆ ಕಡೆಗಿನ? ಏ ನಿಮ್ಗೇನು ಬೇಕು ಅದನ್ನ ಮಾಡ್ಕೊರ್ವ ಕೇಳ್ರಿ ಗಂಡ್ಮಕ್ಳನ್ನ ಏನು ಮಾ ಮತ್ತು ಮುಂಜಾನೆನೂ ರೊಟ್ಟಿ ತಿಂದಾರ, ಮಧ್ಯಾಹ್ನ ರೊಟ್ಟಿ ಆಗೈತಿ, ಮತ್ತೆ ಏನು ರೊಟ್ಟಿ ನಾಷ್ಟ ಗಿಷ್ಟ ಮಾಡಿಬಿಡ್ರಿ. ನಾಷ್ಟ ಮಾಡೋಣ ರೀ ಅತ್ತಿಯರ, ಏನು ಮಾಡೋಣ್ರಿ? ಉಪ್ಪಿಟ್ಟು ಮಾಡೋಣ, ಅವಲಕ್ಕಿ ಮಾಡೋಣ್ರಿ? ನೋಡ್ರ ಏನು ಮಾಡ್ತೀರಿ ನೋಡಿ ನೀವ, ಏನು ಮಾಡ್ತೀರಿ ನೋಡ ಕಮಲವ್ವ, ಏನು ಮಾಡ್ತೀರಿ?
ಹಾಂ ಏನು ಮಾಡ್ಬೇಕ್ರಿ ಅತ್ಯಾರ? ಮುದ್ದೆ ತೇರು ಬಿಡು ನನ್ರಿ ಅತ್ಯಾರ, ಜೋಳದ ಮುದ್ದಿನ.
ಹ್ಞೂ ನೀವು ಅಷ್ಟು ಮಾಡಿಬಿಡ್ರಿ, ತಂಪುನ ಐತಿ, ಇದನ್ನ ತುಪ್ಪ ಸುಳ್ಳು ಸುಳ್ಳು ಮುದ್ದೆಯಾಗ ತುಪ್ಪ ಹಾಕೊಂಡು ತಿಂತಾರ ಜೀವದರ. ಒಟ್ಟು ಮ್ಯಾಗ ಅನ್ನ ಸಾರು ಮಾಡ್ರಿ, ಆ ಮುದ್ದೆ ತಿನ್ನೋರು ಮುದ್ದೆ ತಿಂತಾರ, ಒಟ್ಟು ಮ್ಯಾಗ ಅನ್ನ ಸಾರು ಉಣ್ಣೋರು ಅನ್ನ ಸಾರು ಉಣ್ತಾರ ನೀಲ. ಹ್ಞೂ ರೀ ಅತ್ತಿಯರ, ಅಷ್ಟ ಮಾಡ್ತೇವಲ್ರಿ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಮುಳ್ಳಲ್ಲಾದರೂ ನೂಕು ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ರಾಯರಿದ್ದಾರ್ರಿ, ರಾಯರನ್ನು ನಂಬಿ ಕೆಟ್ಟವರಿಲ್ಲ, ನಂಬ್ರಿ, ನಿಮ್ಮ ಕಷ್ಟಗಳನ್ನು ಕೇಳ್ಕೊರಿ, ಹಿಂಗೈತಿ ಹಿಂಗಿಲ್ಲ, ರಾಘವೇಂದ್ರ ಸ್ವಾಮಿಗಳನ್ನು ನಂಬ್ರಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾವ್ರಿ. ಆಮೇಲೆ ಅಕ್ಕ ನಮ್ಗೆ ಒಬ್ಬೊಬ್ಬರು ತಾಯಿ ಇಲ್ಲ ತಂದೆ ಇಲ್ಲ ಅಂತ ಕಮೆಂಟ್ ಹಾಕ್ತಿರ್ತಾರೆ ರೀ, ಭಾಳ ಬೇಜಾರಾಕತ್ರಿ ಅದನ್ನ ನೋಡಿ. ದಯವಿಟ್ಟು ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಒಂದು ದೇವ್ರ ನಮ್ಮಿಂದ ಏನೋ ಒಂದು ಕಿತ್ಕೊಂಡಿರ್ತಾನಂತಂದ್ರೆ ಒಂದು ಏನಾದರೂ ಒಂದು ಕೊಟ್ಟು ಮರೆಸುವಂಥ ಶಕ್ತಿ ಆ ಭಗವಂತಗೆ ಬಿಟ್ ಬಿಟ್ಟರೆ ಮತ್ತೆ ಯಾರಿಗೂ ಇಲ್ಲ ರೀ ಆ ಶಕ್ತಿ. ದಯವಿಟ್ಟು ಆ ಭಗವಂತನ ನಂಬ್ರಿ, ನಂಬಿ ಕೆಟ್ಟವರಿಲ್ಲಲ್ರಿ. ಹಾಗಾಗಿ ಏನೇ ಕಷ್ಟಗಳಿದ್ದರನ್ನ ದೇವರನ್ನ ನಂಬ್ರಿ ನೀವು. ಬಹುಶಃ ಮನುಷ್ಯರ ಇವತ್ತು ನಮಗೇನೋ ಎಲ್ಲರೂ ಹಂಗೆ ಇರಂಗಿಲ್ರಿ. ಒಂದು ಬಹುಶಃ ಒಂದು ನಮಗೆ ಮೋಸ ಮಾಡಿದ್ರು, ನಂಬಿಕೆ ದ್ರೋಹ ಆದ್ರೂ ಆ ಭಗವಂತನಿಂದ ಯಾವತ್ತೂ ಮೋಸ ಆಗಕ್ಕೆ ಸಾಧ್ಯ ಇಲ್ರಿ. ಒಳ್ಳೆತನಕ್ಕೆ ಬೆಲೆ ಐತ್ರಿ. ಕಷ್ಟಗಳು ಬರ್ತಾವ್ರಿ ಸಹಜ, ಒಳ್ಳೆಯವ್ರಿಗೆ ಯಾಕೆ ಬರ್ತಾವ ಅಂತಂದು ಬರ್ತಾವ್ರಿ. ಮುಂದೆಲ್ಲ ಒಳ್ಳೇದಾಗೋದಕ್ಕೆ ಕಷ್ಟಗಳು ಬರ್ತಿರ್ತಾವ್ರಿ. ಅವನ್ನ ಮೆಟ್ಟಿ ನಿಂತು ಬಂದಂಥ ಕಷ್ಟಗಳನ್ನ ಎದುರಿಸಿ ಎದುರಿಸುವಂಥ ಶಕ್ತಿ ಆ ಭಗವಂತ ನಮ್ಮ ಕಡೆ ಕೊಟ್ಟಿರ್ತಾನ್ರಿ. ಆದ್ರೆ ನಾವು ಅದನ್ನು ಹುಡ್ಕೋಬೇಕಷ್ಟೇ ರೀ ದಾರಿಗಳನ್ನು. ದಯವಿಟ್ಟು ಯಾರು ಬೇಜಾರಾಗಿ ಹಾಕೋಬಿಡ್ರಿ, ಎಲ್ಲರೂ ಖುಷಿ ಖುಷಿಯಿಂದ ಇರ್ರಿ ಅಂತಂದು ಕೇಳ್ಕೊತೀನಿ ರೀ. ಒಂದೆರಡು ಮಾತು ಹೇಳ್ಬೇಕನ್ನಿಸ್ರಿ, ಹೇಳಿದೆ ರೀ. ದಯವಿಟ್ಟು ಯಾರಿಗಾರ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ರೀ. ಹಾಲು ಹಿಂಡದಂಕಾರ ಆತು, ಬಡ ಬಡ ಹಾಲು ಒಂದು ಕಾಯಾಕಿಟ್ಟು ಮುದ್ದಿ ಇದಕ್ಕೆ ಮುದ್ದಿಗೆ ಹೆಚ್ಚು ಕೊಡ್ತೀನಿ. ಅಕ್ಕನ ಚಲೋ ಮಾಡ್ತಾಳ, ಮಾಡ್ಬಿಡಕ್ಕ ನೀನ ಅಂತ ಹೇಳ್ತೀನಿ. ಅನ್ನ ಸಾರೇ ನಾ ಮಾಡ್ತೀನಿ, ಟೊಮೆಟೊ ಹೆಚ್ಚಿ ಸಾರದು ಮಾಡಿ ಅನ್ನ ಮಾಡಿ ಇಟ್ಟಿರ್ತೀನಿ, ಎಲ್ಲ ಸಜ್ಜು ಮಾಡ್ಕೊಡ್ತೀನಿ ಮುದ್ದಿಗೆ. ಯಾಕಂದ್ರೆ ಅಕ್ಕ ಚಲೋ ಮಾಡ್ತಾಳ ಮುದ್ದಿಗೆ, ಅದ್ರ ಸಂಬಂಧ.
ಸ್ವಲ್ಪ ಮಾಡೇನಿ ಮುದ್ದಿನ. ಮತ್ತು ಅತ್ತೆಯಾರ ಅನ್ನ ಸಾರನು ಮಾಡಂದ್ರೆ ಮತ್ತು ಮುದ್ದೆ ಭಾಳ ತಿರುವಿ ತಿರುವಿದ್ರೆ ಮತ್ತೆ ಈಗ ಅನ್ನ ಸಾರು ಉಣ್ಣೋದಿಲ್ಲ. ಒಂಚೂರು ಚೂರು ಮುದ್ದೆ ತಿಂದು ಮ್ಯಾಗೊಟ್ಟು ಬಿಸಿ ಅನ್ನ ಸಾರು ಉಂಡ್ರೆ ಹೊಳೆ ತುಂಬತೈತಿ.
ಅಕ್ಕ ಆಗಲ್ಗೆ ಮುದ್ದೆ ಮಾಡಿದೆ ನಾ. ಈಗ ಹಾಲು ಹಿಂಡ್ಕೊಂಡು ಬರೋ ಮುಂದೆ ಹೆಚ್ಚರ ಕೊಟ್ರ ಸಾಕು ಚಲೋ ಮಾಡ್ತಾಳ. ಅಕ್ಕನ ಕಡೆ ಮುದ್ದೆ ಮಾಡಿಸಿದ್ರತನ ಅನ್ನ ಸಾರ ಮಾಡಿದ್ರತ ಅಂತ ಅನ್ಕೊಂತ ಬಂದ್ಯಾಕ ನಾ ಬರೋರಾಗ ಮುದ್ದೆ ಮಾಡೇ ಬಿಟ್ಟೆ. ಅಕ್ಕ ಕುಂದ್ರಬೇಕಿಲ್ಲ, ಆರಾಮ್ ತಗೋಬೇಕಿಲ್ಲ, ಹೊಲ್ದಾಗಿಂದ ಬ್ಯಾಸತ್ ಬಂದಿರ್ತಿದ್ದಿ.
ಏ ಅದಕ್ಕೇನು ಬಿಡೆಯವ, ಏನು ಕುಂತ ಏನು ಮಾಡೋದು, ಕುಂತ್ ಕುಂತ ಬ್ಯಾಸ್ರ ಕತೆ. ಅದಕ್ಕೆ ಒಂದಿಷ್ಟು ಮುದ್ದೆ ತಿರುವಿದ್ರ ಅಂತಂದು ಎದ್ದು ಬಂದೆವು ನಾನು. ಸಾರು ಅದು ಮಾಡಿ ಅಂತ ಬಾ ನೀನು. ಹಾಲು ಕಸಕ್ಕೆ ಇಡ್ಲಿ ಅವನ್ನ ತೊಂಬ ಇಲ್ಲ ಆತ ಮುದ್ದಿದಾತ ಮುದ್ದೆ ಇಳಿವಿ ಸ ಇದು ಹಾಲು ಒಂದು ಕಾಸಿನ ತೊಂಬ ಇವ ಇಲ್ಲಿ.
ಹ್ಞೂ ಅಕ್ಕ, ಇವ್ ನಂದು ಹಾಲು ಕಾಯಕಿಟ್ಬಿಡಕ್ಕ. ಅಕ್ಕ ನಾಳೆನೂ ಹೋಗ್ಬೇಕಂತಾನ ಹೊಲಕ್ಕೆ?
ಇಲ್ವಾ ನಾಳೇನಿಲ್ಲ, ಹರಗುದೆಲ್ಲ ಮುಗಿತಾ ಇನ್ನು ಬಿತ್ತಾಕ ನೋಡು ಒಮ್ಮೆ ಹೋಗೋದು ಹೊಲಕ್ಕೆ.
ಮ್ಯಾಗಿನ ಹೊಲ ಅದೆಲ್ಲ ಹರಗಿಸ ಬಿಟ್ರನಕ್ಕ ಮಾಮಾರ?
ಇವ ಹೊಳ ಮಳ ಎತ್ತ ಮೇಳಾಗುದಿಲ್ಲ. ಈಗ ನಮ್ಮ ಅಷ್ಟ ಎಡ ಎತ್ತಿಲ್ಲ ಎಲ್ಲ ಹೊಲ ಹರಗ್ತೇನೆ ಅಂದ್ರೆ ಆಗುದಿಲ್ಲ. ಹಾಗಾಗಿ ಮ್ಯಾಗಿನ ದೊಡ್ಡ ಮಾವರು ಇಸ್ಕೊಂಬರ್ತೇನೆ ತಡಿ ಅಂತಂದು ಹೇಳಿದ್ರಂತ ಅವ್ರಿಗೆ. ಹ್ಞೂ ವೈಪ ಅಂದಿದ್ರಂತ ಅವ್ರು. ಮತ್ತು ಅವರು ಮ್ಯಾಗಿನ ಹೊಲಕ್ಕೆ ನಿಂಗಪ್ಪಜ್ಜನ ಕೊಟ್ಟು ಕಳ್ಸಿದ್ರ ಅಲ್ಲೆಲ್ಲ ಹರ್ಕೊಂಬಂದು ನೋಡು ಮಾವ.
ಹ್ಞೂ ಬೇಷ್ ಆತ್ ಬಿಡಕ್ಕ. ಒಮ್ಮೆ ಇವ್ರು ಹತ್ತು ಹೋಗಿದ್ರಕ್ಕ ಮ್ಯಾಗಿನ ಹೊಲಕ್ಕೆ, ಇವ್ರದೇನ ಕೆಲಸ ಬಂತಂತಂದು ಮತ್ತೆ ಅಲ್ಲಿ ಹೋದ್ರಕ್ಕ ಇವ್ರು.
ಹೌದು ಬಿಡ ಯವ್ವ, ಹಂಗೆ ಆಕತ್ತದ. ಏನು ಮಾಡೋದು ಬಿಡು, ಮತ್ತು ಅದು ಅವ್ರದರ ಕೆಲಸ ಮುಗೀತಲ್ಲ.
ಯವ್ವ
ಬಾ ಲಕ್ಷ್ಮಿ, ಬಡ ಬಡ ಬೆಳಕಿದ್ದಾಗ ಬರಕ್ಕೆ ಬರೋದಿಲ್ಲ.
ನಾ ಬರಾಕತ್ತಿದ್ನೆ, ದೊಡ್ಡವದ ಅಲ್ಲ ಕುಂದ್ರ ಕುಂದ್ರ ಅಂತಂದು ಕುಂದ್ರಸ್ಕೊಂಡ್ ಕುಂತ್ಲ, ಹಂಗಾಗಿ ಕುಂತ್ನ್ಯವ. ಏಯ್ ಮುದ್ದೆ ಮಾಡಿರಿ ನೀವ? ಬೇ ಒಂದಿಟ್ಟು ಬಿಸಿಯದ ಹಾಕೊಡು ಬೇ. ಏವ ತಿನ್ನ ಬಿಸಿಯದ ಮುದ್ದಿ ಜೀವದಿ, ತುಪ್ಪ ಮುದ್ದೆ ಹಾಕೊಡ್ಲಾ ಲಕ್ಷ್ಮಿ, ತಿಂತೀಯ? ಹ್ಞೂ ಚಿಗವ ಹಾಕೊಡು, ಮಸ್ತ್ ಆಗೈತಿ ನೋಡು ಮುದ್ದೆ, ಮಸ್ತ್ ಸ್ಮೆಲ್ ಬರತೈತಿ.
ಅನ್ನ ಸಾರನು ಉಣ್ಣ, ಅನ್ನನೂ ಆಗೈತಿ, ಹಾಕಿ ಕೊಡ್ತೈತಿ. ತಡಿವ ಯವ್ವ, ಹಾಲಿಂದ ಸರಸ್ತೇನಿ, ಮತ್ತೇನ್ರ ಸಾರಿಗಿರು ಸಿಡಿಲಿ ಬಿಡ್ಲಿ ಮತ್ತೆ.
ಲಕ್ಷ್ಮಿ ತಗೋವ, ತುಪ್ಪ ಹಾಕಿ ನೋಡಿ, ಇನ್ನೊಟ್ಟು ಬೇಕಂದ್ರೆ ಹೇಳ ಹಾಕ್ತೀನಿ ತುಪ್ಪನ. ಒಂಚೂರು ತುಪ್ಪ ಹಾಕ್ಲೇನೋ ಲಕ್ಷ್ಮಿ? ಬ್ಯಾಡ ಬಾ ಚಿಗವ, ಸಾಕು, ಭಾಳ ಹಾಕಿದ್ ನೋಡು ತುಪ್ಪ, ಸಾಕ ಚಿಗವ, ಬೇಡ.
ಹೆಂಗಾಗೈತಿ ಲಕ್ಷ್ಮಿ ನೋಡು ತಿಂದು.
ಹ್ಞೂ ಮಸ್ತ್ ಆಗೈತಿ ಬೇವ, ಭಾರಿ ಆಗೈತಿ ನೋಡ್ಬೇ, ಮಸ್ತ್ ಆಗೈತಿ. ಶೇಂಗಾ ಕಾಳದ ಹಾಕಿ ಅಲ್ ಬೇವ, ಮಸ್ತ್ ಆಗೈತಿ ಬೇ ಮುದ್ದಿ.
ಏ ಮುದ್ದಿಗೆ ಮತ್ತು ಶೇಂಗಾ ಕಾಳು ಹಾಕಿದ್ರೆ ಚಲೋ ಆಕತ್ವ ಅದು, ಇಲ್ಲತಂದ್ರೆ ಚಲೋ ಆಗೋದಿಲ್ಲ. ಮುದ್ದಿಗೆ ಶೇಂಗಾ ಕಾಳು ಹಾಕಿ ಮಾಡಿದ್ರೆ ಮಸ್ತ್ ಆಕತಿ. ತಿನ್ನುವಾರ ಮ್ಯಾಲ ಮತ್ತು ಮುದ್ದೆ ಮ್ಯಾಗ ಹಸಿ ಶೇಂಗಾ ಇರ್ತಾವಲ್ಲ ನೀಲ, ಅವನು ಉದುರ್ಸ್ಕೊಂಡ್ ತಿಂತಾರೆ ನೋಡುವ. ನಮ್ಮಪ್ಪಾರ ಹಂಗೆ ಮಾಡ್ತಿದ್ರು, ಮುದ್ದಿ ಮಾಡ್ಕೊಡ್ತಿತ್ತಲ್ಲ. ಮತ್ತು ಆ ಮೊಸರು ಚಲೋ ಆಕತಿ. ಮೊಸರಿಗೆ ಬಾಜಿ ಇದ್ರ ಮಪ್ಪರ್ನಿಲ್ಲ ಮ್ಯಾಗ ಶೇಂಗಾ ಕಾಳು ಅದು ಉದುರ್ಸ್ಕೊಂಡು ತಿಂತಿದ್ರು ನೋಡವ್ರು.
ಹೌದನಕ್ಕ, ರುಚಿ ಆಕದಲ್ಲ ಅಕ್ಕ ಮೊಸರು?
ಅಯ್ಯ ಮಸ್ತ್ ಆಗಿತ್ತು ಮೊಸರು. ನಮಗೂ ಮುದ್ದ್ಯಾಗ ಮೊಸರು ಬೇಕಾ ನೋಡುವ, ಮಸ್ತ್ ಆಕತಿ. ಖಾರದ ಮುದ್ದ್ಯಾಗ ಸುಡುದ್ರಾಗ ತುಪ್ಪ ಹಾಕೋಬೇಕ, ಒಂಚೂರು ಆರ್ತಂದ್ರೆ ನಾವು ಮೊಸರು ಹಾಕೊಂಡು ತಿನ್ಬೇಕು, ಮಸ್ತ್ ಆಕತಿ ತಿನ್ನಾಕ, ರುಚಿನೂ ಭಾಳ ಆಕತಿ.
ಹೌದನಕ್ಕ, ನಮ್ಮ ಮೊಸರು ಏನ ತಿನ್ನೋದಿಲ್ಲಕ್ಕ, ಮುದ್ದೆ ಒಳಗ ತುಪ್ಪ ಹಾಕೊಂಡ್ ತಿಂತಿದ್ವಿ ಅಕ್ಕ. ಮೊಸರು ಚಲೋ ಆಕತನಕ್ಕ? ಅಯ್ಯ ತಿನ್ನೋನ್ ತಡಿ ಅಕ್ಕಂಗಾರ ಒಂಚೂರು ಚೂರು ಹಾಕೊಂಡು ಇವತ್ತು. ಏ ಮಸ್ತ್ ಆಕತಿ ಚಿಗವ. ನಾನು ಎಲ್ಲಿ ಇಲ್ಲಿ ಮನ್ಯಾಗ ಬರೀ ತುಪ್ಪ ತಿಂತಿದ್ರಿ. ಆ, ಇದು ಮುದ್ದೆ ಹಾಕೊಂಡು ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಆ, ಅತ್ತಿ ಅಂತಕ್ಕ ಮಾವ ಅದು ಇದನ್ನ ಹಾಕೊಂಡ್ ತಿನ್ನತ್ತಿದ್ರು ಮೊಸರು. ಚಲೋ ಆಕತನ ಮಾವ ಅಂತಂದಿದ್ದೆ. ಕೈ ನೋಡಿ ತಿಂದರ ಅಂತಂದ್ರೆ ಅತ್ತಿ ಮಾವ ತಿಂದ್ವಿ. ಆಸರ ಊರಿಗೆ ಹೋದಾಗ ಚಿಗವ ಹಾಕಿದ್ರು, ಮಸ್ತಾಗಿತ್ತು ನೋಡು. ಹೌದನವ, ತಡಿವ ಹಂಗಾರ ನಾವು ಇವತ್ತು ಒಟ್ಟ ಮುದ್ದಿ ಒಂಚೂರು ಆರಿದ್ ನಾ ಮೊಸರು ಹಾಕೊಂಡ್ ತಿನ್ನೋಣಂತೆ.
ಇಲ್ಲ ಕರೆಗೂ ಚಲೋ ಆಕತ್ನಿಲ್ಲ, ಮಸ್ತ್ ಆಕತಿ. ತಿಂದು ನೋಡ್ಬೇಕಾರೆ ಒಂಚೂರು ಆರಿದ ಮೇಲೆ ಸುಡಿದ್ರೆ ಹಾಕೋಬಾರ್ದ, ಒಂದು ಚೂರು ಆರ್ತತಲ್ಲ, ಅವಾಗ ಒಂಚೂರು ನಿಂಗೆ ಏಟ್ ಬೇಕಾಟ್ ಮೊಸರು ಹಾಕೊಂಡು ತಿನ್ನ, ಭಾರಿ ರುಚಿ ಆಕತಿ ಮುದ್ದ್ಯಾಗ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ಇವತ್ತಿನ ಕತೆ ಇಷ್ಟ ಆಯಿತು, ದಯವಿಟ್ಟು ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗಕತ್ತಾವ ಅಂತಂದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಲೈಕ್ ಕೊಡ್ರಿ ನಮ್ಮ ಕತೆಗಳಿಗೆ. ನಮಗೂ ಖುಷಿ ಆಕತ್ರಿ ನೀವು ಲೈಕ್ ಕೊಡೋದ್ರಿಂದ. ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ ನಮಗೆ. ನಮ್ಮ ಚಾನಲ್ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ರೀ ಅಂತಂದು ಕೇಳ್ಕೊತೇನೆ ರೀ. ಮಲ್ಲಿಕಾರ್ಜುನ್ ಸ್ವಾಮಿ ಅನ್ನೋರು ಕಮೆಂಟ್ ಹಾಕಿದ್ದರು ರೀ. ಅವರ ಮಗಂದು ಇವತ್ತು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಹೇಳ್ರಿ. ಹೆಸರು ಜೀವನ್ ಅಂತ ಹೇಳ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು ಜೀವನ್ ಪುಟ್ಟ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿನಗೆ, ನಿನ್ನ ಭವಿಷ್ಯ ಸುಖಕರವಾಗಿರಲಿ ಅಂತಂದು ಕೇಳ್ಕೊಂತೀನಪ್ಪ ಭಗವಂತನಂತೇಕ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.